ಇದರ ಮಧ್ಯೆ ಮಲ್ಲಿಕಾರ್ಜುನ್ ಖರ್ಗೆ ಅವರ ನಿವಾಸದಲ್ಲಿ ಏನಾಗುತ್ತೆ ಅನ್ನುವಂಥ ಪ್ರಶ್ನೆಗಳಿದಾವೆ. ಸಿಪಿ ಯೋಗೇಶ್ವರ್ ಸೇರಿ ಕೆಲ ಶಾಸಕರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ಭೇಟಿಯಾಗಿದ್ದಾರೆ. ನಿನ್ನೆ ಅವರು ಡಿ.ಕೆ. ಶಿವಕುಮಾರ್ ಅವರನ್ನ ಭೇಟಿಯಾಗಿದ್ರು. ಶಾಸಕರು ಗೊಂದಲದಲ್ಲಿದ್ದಾರೆ ಅಂತ ಅನ್ಸುತ್ತೆ, ಯಾರ ಪರವಾಗಿ ನಿಲ್ಲಬೇಕು? ಒಂದು ಹಂತ ಬಂದಿದೆ ಈಗ, ನಿರ್ಣಾಯಕ ಹಂತ ಇದು. ಯಾರ ಪರವಾಗಿ ನಿಲ್ಲಬೇಕು ಅನ್ನುವಂಥ ಕನ್ಫ್ಯೂಷನ್ ಸಹಜವಾಗಿ ಶಾಸಕರಿಗಿದೆ. ಯಾರ ಕೈ ಮೇಲಾಗತ್ತೆ ಈ ಯುದ್ಧದಲ್ಲಿ ಗೊತ್ತಿಲ್ಲ. ಕ್ಷಣ ಕ್ಷಣಕ್ಕೂ ಕಾಂಗ್ರೆಸ್ ಪಾಳಯದಲ್ಲಿ ಕುತೂಹಲಕಾರಿ ಬೆಳವಣಿಗೆಗಳು ನಡೀತಾ ಇದೆ. ಮಲ್ಲಿಕಾರ್ಜುನ್ ಖರ್ಗೆ ಅವರ ನಿವಾಸಕ್ಕೆ ಸಚಿವ ಈಶ್ವರ್ ಖಂಡ್ರೆ ಆಗಮಿಸಿದ್ದಾರೆ. ಎಐಸಿಸಿ ಪ್ರೆಸಿಡೆಂಟ್ ಮನೆ ಸದ್ಯ ಅಲ್ಲೊಂದಿಷ್ಟು ಬೆಳವಣಿಗೆಗಳಾಗ್ತಾ ಇರೋದು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮಧ್ಯಾಹ್ನದ ನಂತರ ಭೇಟಿಯಾಗ್ತಾರೆ ಅನ್ನುವಂಥ ನಿರೀಕ್ಷೆ ಇದೆ, ಸಾಧ್ಯತೆಗಳಿದಾವೆ. ಡಿ.ಕೆ. ಶಿವಕುಮಾರ್ ಕೂಡ ಬರಬಹುದೇನೋ. ಒಟ್ಟಲ್ಲಿ ಹೈಕಮಾಂಡ್ನ ಸೂಚನೆ, ನಿನ್ನೆ ನಾವು ರಣದೀಪ್ ಸುರ್ಜೇವಾಲಾ ಅವರು ಹಾಕಿರುವಂತ ಟ್ವೀಟ್ ಅನ್ನು ನೋಡಿದ್ವಿ. ಅವರು ಹೇಳ್ತಾರೆ, ಇದು ಆದಷ್ಟು ಬೇಗ ಸರಿ ಹೋಗುತ್ತೆ, ಉಭಯ ನಾಯಕರ ಜೊತೆಗೆ ನಾವು ಮಾತನಾಡಿದ್ದೀವಿ, ಇದೆಲ್ಲವೂ ಕೂಡ ಸೃಷ್ಟಿ ಮಾಡಲಾಗಿರುವಂತ ಬಿಕ್ಕಟ್ಟು ಅಂತ. ಬಟ್ ಇದು ಸೃಷ್ಟಿ ಮಾಡಲಾಗಿರುವಂತ ಬಿಕ್ಕಟ್ಟಿನ ರೀತಿಯಲ್ಲಿ ಕಾಣ್ತಿಲ್ಲ, ಕೃತಕ ಬಿಕ್ಕಟ್ಟು ಕೂಡ ಅಲ್ಲ ಇದು, ಬದಲಾಗಿ ಸಂಘಟಿತ ಬಿಕ್ಕಟ್ಟಿದು, ಸಂಘಟಿತವಾಗಿ ಆಗಿರುವಂತ ಪ್ರಯತ್ನ ಇದು ಅನ್ನೋದು ಸ್ಪಷ್ಟವಾಗಿ ಕಾಣ್ತಾ ಇದೆ. ಇನ್ನು ಮಲ್ಲಿಕಾರ್ಜುನ್ ಖರ್ಗೆ ನಿವಾಸದಿಂದ ನಮ್ಮ ಪ್ರತಿನಿಧಿ ಮಾರುತೇಶ್ ರೆಡಿ ಇದ್ದಾರೆ. ಮಾರುತೇಶ್, ಹೊತ್ತಿಕೊಂಡಿರುವಂತ ಕಿಡಿಯನ್ನ ನಂದಿಸಬಹುದು ಅಂತ ಭಾವಿಸಲಾಗಿರುವಂತ ಮನೆ, ನೀವು ನಿಂತಿರುವಂತ ಜಾಗ, ಈ ಹಂತದಲ್ಲಿ ಅದು ಸಾಧ್ಯ ಆಗತ್ತಾ? ಏನಾಗ್ತಿದೆ ಅಲ್ಲಿ?
ರಕ್ಷಿತ್, ಮಲ್ಲಿಕಾರ್ಜುನ ಖರ್ಗೆ ಅವರು ಅವರೊಬ್ಬರೇ ತೀರ್ಮಾನ ಮಾಡಬಹುದಾದಂಥ ವಿಚಾರ ಅಲ್ಲ ಅನ್ನುವಂಥದ್ದು ಬಹಳ ಸ್ಪಷ್ಟ. ಆದರೆ ಮಲ್ಲಿಕಾರ್ಜುನ ಖರ್ಗೆ ಅವರು ಈ ಬಿಕ್ಕಟ್ಟನ್ನು ತೀರ್ಮಾನ ಮಾಡೋದ್ರಲ್ಲಿ ಪ್ರಮುಖ ಪಾತ್ರ ವಹಿಸ್ತಾರೆ ಅನ್ನೋದು ಕೂಡ ಅಷ್ಟೇ ಸತ್ಯ. ಕಾರಣ, ಕರ್ನಾಟಕದವರು AICC ಅಧ್ಯಕ್ಷರಾಗಿದ್ದಾರೆ. ಕರ್ನಾಟಕದ ಎಲ್ಲ ವಿಚಾರಗಳು ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಗೊತ್ತು. ಈ ವಿಚಾರದಲ್ಲಿ ಯಾವ ತೀರ್ಮಾನಗಳನ್ನು ತೆಗೆದುಕೊಂಡ್ರೆ ಸೂಕ್ತ ಅನ್ನುವಂಥದ್ದು ಕೂಡ ಅವರಿಗೆ ಗೊತ್ತಿದೆ. ಆ ಕಾರಣಕ್ಕಾಗಿ ಮಲ್ಲಿಕಾರ್ಜುನ ಖರ್ಗೆ ಅವರ ನಿವಾಸ ಕರ್ನಾಟಕ ಕಾಂಗ್ರೆಸ್ನ ರಾಜಕಾರಣದ ದೃಷ್ಟಿಯಿಂದ ಒಂದು ರೀತಿ ಪವರ್ ಸೆಂಟರ್ ಆಗಿದೆ. ಸೊ ಇವಾಗ ಈಗಷ್ಟೇ ಈಶ್ವರ್ ಖಂಡ್ರೆ ಅವರು ಬಂದಿದ್ದಾರೆ. ಅವ್ರು ಬರ್ತಿದ್ದ ಹಾಗೆ ನಿನ್ನೆ ಸಚಿವ ಶಿವರಾಜ್ ತಂಗಡಗಿ ಕೂಡ ಬಂದು ಹೋಗಿದ್ರು. ಮಧ್ಯಾಹ್ನದ ಬಳಿಕ CM Siddaramaiah ಅವರು ಕೂಡ ಬರ್ತಾರೆ. ಜೊತೆಗೆ ಬಾಲಕೃಷ್ಣ ಅವರೇ ಸ್ಪಷ್ಟಪಡಿಸಿದ್ದಾರೆ, ನಾನು ಕೂಡ ಖರ್ಗೆ ಅವರನ್ನ ಭೇಟಿ ಆಗ್ತೀನಿ, ಇದು ಸೌಜನ್ಯದ ಭೇಟಿ ಅಂತ. ಸೊ ಅಂದ್ರೆ ಖರ್ಗೆ ಅವರ ನಿವಾಸಕ್ಕೆ ಶಾಸಕರು, ಸಚಿವರುಗಳು ಬರುವಂಥ ಚಟುವಟಿಕೆಗಳು ನಡೀತಾ ಇದ್ದಾವೆ. ಅಂತಿಮವಾಗಿ ಮುಖ್ಯಮಂತ್ರಿಗಳ ಭೇಟಿ ಇವತ್ತಿನ ಖರ್ಗೆ ಅವರ ಭೇಟಿಯಲ್ಲಿ ಅತ್ಯಂತ ಮಹತ್ವದ್ದಾಗಿದೆ. ಯಾಕಂದ್ರೆ ಮುಖ್ಯಮಂತ್ರಿಗಳು ಬಯಸ್ತಾ ಇದ್ದಾರೆ, ಪದೇ ಪದೇ ನಾನು ಮುಖ್ಯಮಂತ್ರಿ ಇರುವಂಥ ಸಂದರ್ಭದಲ್ಲಿ ನಾಯಕತ್ವದ ಬದಲಾವಣೆ ವಿಚಾರಗಳನ್ನ ಕೆಲ ಶಾಸಕರು ಮಾತನಾಡ್ತಾ ಇದ್ದಾರೆ. ಈಗ ಒಂದು ಹೆಜ್ಜೆ ಮುಂದೆ ಹೋಗಿ ಒಂದು ತಂಡ ಹೈಕಮಾಂಡ್ ತನಕ ಹೋಗಿ ಮುಖ್ಯಮಂತ್ರಿಗಳ ಬದಲಾವಣೆ ಮಾಡಬೇಕು, DK Shivakumar ಅವರನ್ನ ಮುಖ್ಯಮಂತ್ರಿ ಮಾಡಬೇಕು ಅನ್ನುವಂಥ ಪಟ್ಟು ಹಿಡಿದಿದ್ದಾರೆ. ಈ ಬೆಳವಣಿಗೆ ಇಷ್ಟು ತಾರಕಕ್ಕೆ ಹೋದಾಗ ಹೈಕಮಾಂಡ್ ಮಧ್ಯಪ್ರವೇಶ ಮಾಡಿ ಕ್ಲಾರಿಟಿಯನ್ನು ಕೊಡಬೇಕು, ನಾನೇ 5 ವರ್ಷ ಮುಖ್ಯಮಂತ್ರಿ ಅಂತೇಳಿ ಘೋಷಣೆ ಮಾಡಬೇಕು, ಇದು ಮುಂದುವರಿಬಾರದು ಅನ್ನುವಂಥದ್ದು ಸಿದ್ದರಾಮಯ್ಯನವರ ಒನ್ ಲೈನ್ ಅಜೆಂಡಾ. ಯಾಕಂದ್ರೆ ಮುಖ್ಯಮಂತ್ರಿಗಳು ಈ ರೀತಿಯಾಗಿ ಪದೇ ಪದೇ ಹೇಳಿಕೆಗಳು ಬರ್ತಾ ಇದ್ರೆ ಗೊಂದಲ ಸೃಷ್ಟಿಯಾಗತ್ತೆ, ಆಡಳಿತದ ನಿಯಂತ್ರಣ ಕಳೆದುಕೊಳ್ತಾರೆ. ಆ ಕಾರಣಕ್ಕಾಗಿ ಮುಖ್ಯಮಂತ್ರಿಗಳು ಖರ್ಗೆ ಅವರನ್ನ ಭೇಟಿಯಾದಾಗ ನಿಶ್ಚಿತವಾಗಿ ಒಂದು ಇತ್ಯರ್ಥ ಮಾಡಿ ಒಂದು ಮೆಸೇಜ್ ಅನ್ನ ಪಾಸ್ ಮಾಡಿ ಅನ್ನುವಂಥ ಡಿಮಾಂಡ್ ಅನ್ನೇ ಮಾಡ್ತಾರೆ. ಆ ಕಾರಣಕ್ಕಾಗಿ ಖರ್ಗೆ ಅವರ ಭೇಟಿ ಮತ್ತು ಸಿದ್ದರಾಮಯ್ಯನವರ ಭೇಟಿ ಅತ್ಯಂತ ಮಹತ್ವವನ್ನು ಪಡೆದುಕೊಂಡಿದೆ. ಇದು ಒಂದು ಕಡೆ. ಇನ್ನೊಂದು ಕಡೆ ಡಿ.ಕೆ. ಶಿವಕುಮಾರ್ ಬಣದವರು ಹೈಕಮಾಂಡ್ಗೆ ಅಂದ್ರೆ ದೆಹಲಿಗೆ ತೆರಳಿ ಖರ್ಗೆ ಅವರಿಗೆ ಒತ್ತಾಯ ಮಾಡಿದ್ದಾರೆ. ಖರ್ಗೆ ಅವರನ್ನ ಭೇಟಿಯಾಗುವಂತ ಶಾಸಕರು ಕೂಡ ಆ ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಹೀಗಾಗಿ ಖರ್ಗೆ ಅವರು ಅಭಿಪ್ರಾಯಗಳನ್ನ ತೆಗೆದುಕೊಂಡು ಅಂತಿಮವಾಗಿ ರಾಹುಲ್ ಗಾಂಧಿ ಅವರು ಮುಂದೆ ಇಡ್ತಾರೆ. ಇಂತಿಂತ ಅಭಿಪ್ರಾಯಗಳು ವ್ಯಕ್ತವಾಗ್ತಾ ಇದೆ, ಸಿಎಂ ಪರವಾಗಿ ಇಷ್ಟು ಅಭಿಪ್ರಾಯಗಳು ಹೇಳ್ತಾ ಇದ್ದಾರೆ, ಡಿ.ಕೆ. ಶಿವಕುಮಾರ್ ಅವರ ಪರವಾಗಿ ಈ ರೀತಿಯಾದಂಥ ಅಭಿಪ್ರಾಯಗಳಿದ್ದಾವೆ, ಅಂತಿಮವಾಗಿ ತೀರ್ಮಾನ ತೆಗೆದುಕೊಳ್ಬೇಕು, ಯಾವಾಗ ತೆಗೆದುಕೊಳ್ಳೋಣ ಅನ್ನುವಂಥ ಸಹಜವಾದಂಥ ಅಭಿಪ್ರಾಯವನ್ನು ರಾಹುಲ್ ಗಾಂಧಿ ಅವರು ಮುಂದೆ ಇಡ್ತಾರೆ. ಅಂದ್ರೆ ಖರ್ಗೆ ಅವರ ನಿವಾಸದಲ್ಲಂತೂ ಇದು ಇತ್ಯರ್ಥ ಆಗೋದಿಲ್ಲ ಅನ್ನುವಂತಹ
Yes,
ಇತ್ಯರ್ಥ ಆಗಲ್ಲ ಅನ್ನುವಂಥದ್ದು ಎಲ್ರಿಗೂ ಗೊತ್ತಿರೋ ವಿಚಾರ. ಆದ್ರೆ ಇದನ್ನ ಇತ್ಯರ್ಥ ಮಾಡುವಂಥ ಸಾಮರ್ಥ್ಯ ಖರ್ಗೆ ಅವರಿಗೆ ಇದೆ. ಇತ್ಯರ್ಥ ಮಾಡೋದಕ್ಕೆ ಒಂದು ಟೈಮ್ ಫಿಕ್ಸ್ ಮಾಡಿ ಅಥವಾ ಒಂದು ಸಭೆ ಕರೆದು ನಾಯಕತ್ವದ ಬದಲಾವಣೆಯೋ ಅಥವಾ ಸಿದ್ದರಾಮಯ್ಯನವರ ಮುಂದುವರಿಯೋದು, ಎರಡರಲ್ಲೂ ಒಂದು ತೀರ್ಮಾನ ಮಾಡೋದ್ರಲ್ಲಿ ಖರ್ಗೆ ಅವರ ಪಾತ್ರ ಅತ್ಯಂತ ಮಹತ್ವದ್ದು ಅಂತ ಹೇಳಿದ್ರೆ ಯಾವುದೇ ತಪ್ಪಾಗ್ಲಿಕ್ಕಿಲ್ಲ. ರಕ್ಷತ್.
Thank you Marutesh ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.